ಜಾಬ್ ಅದು ವಾಪಸ್ ತಗೋ ಬಿಡ್ತೀವಿ ಈಗೇನು ನಿಜಾಬ್ ಇಲ್ಲ ಈಗ ಜಾಬ್ ಹಾಕೊಂಡು ಹೋಗಬಹುದು ಈಗ ಗೊತ್ತಾಯ್ತಾ ಆ ದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು ಈಗ ಡ್ರೆಸ್ ಹಾಕೊಳ್ಳೋದು ಊಟ ಮಾಡೋದು ಹೇಳಪ್ಪ ನೀವು ಯಾವ ಊಟ ಮಾಡ್ತೀಯ ಮಾಡು ಯಾಕೆ ನಾನು ಊಟ ಮಾಡೋದು ನಾ ಮಾಡ್ತೀನಿ ನೀವು ಊಟ ಮಾಡೋದು ನೀವ್ ಮಾಡ್ತೀಯ ಅದು ನೀವು ವೆರಿ ಸಿಂಪಲ್ ವೆರಿ ನಾನು ಧೋತಿ ಮತ್ತೆ ಜುಬ್ಬ ಹಾಕತ್ತೀನಿ ನಿಮ್ ಪ್ಯಾಂಟು ಶರ್ಟ್ ಹಾಕಿದ್ರೆ ಹಾಕೋ ಅಲ್ವಾ ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ ಈ ಸಮಾಜದಲ್ಲಿರ್ತಕ್ಕಂತ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತದೆ ಏನ್ ಬಿಜೆಪಿಯವರು ಅಕ್ಕಿ ತಗೊಳ್ಳಲ್ವಾ ಬಿಜೆಪಿಯವರು ಎರಡು ಸಾವಿರ ರೂಪಾಯಿ ತಗೊಳಲ್ವಾ ಅವರು ಬಸ್ ನಲ್ಲಿ ತಿರ್ಗಡಲ್ವಾ ಜಾಬ್ ಅದು ವಾಪಸ್ ತಗೊಬಿಡ್ತೀವಿ ಈಗೇನು ಜಾಬ್ ಇಲ್ಲ ಈಗ ಹಿಜಾ ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ ಗೊತ್ತಾಯ್ತಾ ಹಾ ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು ಈಗ ಡ್ರೆಸ್ ಹಾಕಳೋದು ಊಟ ಮಾಡೋದು ನಿಮ್ಗೆ ಸೇರಿದ್ದು ನಾನು ಯಾಕೆ ನಿನ್ಗೆ ಅಡ್ಡಿಪಡಿಸ್ಲಿ ನೀ ನೀವು ಯಾವ ಡ್ರೆಸ್ ಹಾಕತ್ತೀ ಹಾಕೊಳಪ್ಪ ನೀವು ಯಾವ ಊಟ ಮಾಡ್ತೀಯಾ ಮಾಡು ನನಗ್ಯಾಕೆ ನಾನು ಊಟ ಮಾಡೋದು ನಾ ಮಾಡ್ತೀನಿ ನೀವು ಊಟ ಮಾಡೋದು ನೀವ್ ಮಾಡ್ತೀಯ ಅದು ನೀವು ಹಕ್ಕು ನಾನ್ ಬರಿ ಸಿಂಪಲ್ ವೆರಿ ಸಿಂಪಲ್ ನಾನು ಜ್ಯೋತಿ ಮತ್ತೆ ಜುಬ್ಬ ಹಾಕಿನಿ ನಿಮ್ಮ ಪ್ಯಾಂಟು ಶರ್ಟ್ ಹಾಕಿದ್ರೆ ಹಾಕೋದು ತಪ್ಪೇನಿದೆ ಇದರಲ್ಲಿ ತಪ್ಪೇನಿದೆ ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲ ಮಾಡ್ತದೆ